ಹಲೋ, ಮತ್ತೆ ಬನ್ನಿ. ತುಂಬ ದಿನ ಆಗೋಗಿತ್ತು ನಾನು ವ್ಲಾಗ್ನ ಮಾಡಿ. ಯಪ್ಪ, ಊರಿಗೆ ಬಂದಿದ್ದೀನಿ because Varamahalakshmi ಹಬ್ಬ ಬಂತು ಅಲ್ಲ, ಅದಕ್ಕೆ. ನಮ್ಮ ತಾತ ಹಿಂಗೆ ಕೂತ್ಕೊಂಡು ಏನು ಮಾಡ್ತಾವಳು ಇವಳು ಅಂತ ನೋಡ್ತಾ ಇದ್ದಾರೆ. ಹಾಯ್ ಹೇಳು ತಾತ. ಹಾಯ್ ಏನು?
ಹಾಯ್.
ಹಾಯ್. ಯೂಟ್ಯೂಬಲ್ಲಿ ಹಾಕ್ತೀನಿ ನಿನ್ನ ನಾನು.
ಹಾಂ.
ಹಾಂ, ಎಲ್ಲರೂ ದೊಡ್ಡಳ್ಳಿಗೌಡನ ಹಾಕ್ಬಿಟ್ಟವ್ರೆ ಅಂತ ಅಂತಾರೆ, ನೋಡ್ಕೋಬೇಕಿದ್ರೆ.
ಎತ್ಕಾಕ್ಬೇಕು.
ನಿಂಗೆ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ನೀನು ಹಾಕಿದಾಗ ತೋರಿಸ್ತೀನಿ ಎಂತಕ್ಕೆ ಹಾಕಿದ್ದೀನಿ ಅಂತ, ಸರಿನಾ?
ತರಲ ಬರ್ಬೇಕು ನಾವು.
ಸದ್ಯಕ್ಕೆ ಮೈಸೂರಲ್ಲಿ ಹಾಂ ತಗೊಬರ್ತೇನೆ. ಸೊ ಎಲ್ಲ ಕ್ಲೀನ್ ಮಾಡಿದ್ದಾರೆ. ನಂದೇನಿದು ದೇವ್ರ ಮನೆ, ಅಲಂಕಾರ ಗಿಲಂಕಾರ ಎಲ್ಲ ನಂದು, ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ನಮ್ಮ ಅತ್ತೆದು, ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾನು ಮೈಸೂರು ಮನೆಯೂ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ. ಅದರದ್ದು ಒಂದಷ್ಟು ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ, ಆದರೆ ನೋಡೋಣ.
ಊರಿಗೆ ಹೋಗಬೇಕಾಗಿದ್ದರಿಂದ ಸೊ ಕಂಪ್ಲೀಟಾಗಿ ಇಲ್ಲಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಆಮೇಲೆ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಆಲ್ಸೋ ರಾಯರ ವಿಗ್ರಹ ಫಸ್ಟ್ ತೊಗೊಬಂದಿದ್ದೀನಿ ಮೈಸೂರು ಮನೆಗೆ. ಇನ್ನೂ ಫೋಟೋ ತಂದಿಲ್ಲ, ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಎಲ್ಲನೂ ಮಾಡಿ ನಾನು ಊರಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ಅಲ್ಲಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೇವ್ರ ಸಾಮಾನೆಲ್ಲನೂ ತೊಳೆದು ಇಟ್ಕೊಂಬಿಟ್ರೆ ಈಸಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬುಧವಾರನೇ ಎಲ್ಲನೂ ತೊಳೆದು ಇಟ್ಕೊಂಬಿಟ್ಟೆ. ಎಲ್ಲ ಪಾತ್ರೆ ಐಟಮ್ಸ್ಗಳು ಏನೇನು ಬೇಕು ಎಲ್ಲ ನಾನು ವಾಶ್ ಮಾಡಿ ಎತ್ತಿ ಇಟ್ಕೊಂಡು ಒರೆಸ್ಕೊಂಡೆ. ಯಾಕೆಂದರೆ ಗುರುವಾರ ಪೂಜೆ ಮಾಡಬೇಕಾಗಿತ್ತು ನಾನು. ಸೊ ನನಗೆ ರಿಸ್ಕ್ ಆಗಬಾರ್ದು ಅಂತ ಅಂದ್ಬಿಟ್ಟು ಬುಧವಾರನೇ ಎಲ್ಲನೂ ಮುಗಿಸ್ಕೊಂಬಿಟ್ಟೆ. ಗುರುವಾರ ಸಿಂಪಲಾಗಿ ಪೂಜೆ ಮಾಡಿಕೊಂಡ್ರೆ ನಡೆಯುತ್ತೆ, ಶುಕ್ರವಾರ ಬೆಳಗಿನ ಜಾವನೇ ಎಲ್ಲನೂ ಮುಗಿಸೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಆ್ಯಂಡ್ ಆಲ್ಸೋ ನಾನು ವೀಡಿಯೋನ ತುಂಬ ಬೇಗನೆ ಹಾಕಬೇಕಾಗಿತ್ತು, ನಾನು ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಆ್ಯಂಡ್ ಆಲ್ಸೋ ಯೂಟ್ಯೂಬಲ್ಲಿ ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಕೊತಾ ಇದ್ದೀನಿ, ಬಟ್ ಆದರೆ ನನ್ನಿಂದ ಅದನ್ನು ಮಾಡೋದಕ್ಕಾಗ್ತಾಯಿಲ್ಲ. I am really sorry for that. ಇದು ನೆಕ್ಸ್ಟ್ ದಿನ ಅಂದರೆ ಗುರುವಾರ ಬೆಳಿಗ್ಗೆ ನಾನು ಪೂಜೆ ಎಲ್ಲನೂ ಮಾಡ್ಕೊಳ್ಳೋದಕ್ಕೆ ಹೊಸ್ದಾಗಿ ಅರ್ಶಿನ ಕುಂಕುಮ ಯಾವ ಐಟಮು ಕೂಡ ಬಿಟ್ಟಿಲ್ಲ, ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದಿದ್ದು. ಆ್ಯಂಡ್ ಆಲ್ಸೋ ತಿಂಡಿಗೆ ಮಾಡಬೇಕಿತ್ತಲ್ಲ ಹಬ್ಬಕ್ಕೆ ಅಂದ್ಬಿಟ್ಟು ಕರ್ಜಿಕಾಯಿ, ರವೆ ಉಂಡೆ ಮತ್ತು ಪುರಿ ಮತ್ತು ಚಕ್ಲಿ ನಿಪ್ಪಟ್ಟೆಲ್ಲನೂ ಮಾಡಿದ್ವಿ. ಸೊ ಅದೆಲ್ಲನೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ವಿ, ಅದನ್ನು ಒಂದಷ್ಟು ಕ್ಲಿಪ್ಸ್ನ ತೆಗೆದು ಹಾಕಿದ್ದೀನಿ ಅಷ್ಟೇ. ನಾನು ಲಕ್ಷ್ಮೀ ಹಬ್ಬದ್ದೇನೆ ತಿಂಡಿದೇ ಒಂದು ವ್ಲಾಗು, ಆ್ಯಂಡ್ ಆಲ್ಸೋ ನಾನು ಸ್ಯಾರಿ ಡ್ರೇಪ್ ಮಾಡಿ ಉಡ್ಸೋದನ್ನೇ ಒಂದು ವ್ಲಾಗು, ಹಬ್ಬದ್ದೇ ಒಂದು ವ್ಲಾಗು, ಈ ಥರ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಫಸ್ಟ್ ಟೈಮ್ ನಾನು ಸೆಲೆಬ್ರೇಟ್ ಮಾಡ್ತಾ ಇರೋದ್ರಿಂದ, ಯಾಕೆ ಅಂತಂದರೆ ನಮ್ಮ ಅಮ್ಮ ಮನೇಲಿ ನಾವು ಮಾಡ್ತಾಯಿದ್ವಿ, ಬಟ್ ನಾವು ಕಳಶ ಸ್ಥಾಪನೆ ಮಾಡಿ ಸೀರೆ ಉಡ್ಸೋದೆಲ್ಲ ಮಾಡ್ತಾ ಇರಲಿಲ್ಲ, ನಮ್ಮ ತಂದೆ ಕಡೆ ಯಾರೂ ಮಾಡ್ತಾ ಇರಲಿಲ್ಲ. ಬಟ್ ಲಾಸ್ಟ್ ಇಯರಿಂದ ನಮ್ಮ ಚಿಕ್ಕಜ್ಜಿ ತಾತ ಮಾಡ್ತಿದ್ದಾರೆ. ಸೊ ಬಟ್ ನಮ್ಮ ಮನೇಲಿ ಮಾಡ್ತಾ ಇರಲಿಲ್ಲ. ಈ ವರ್ ಇವರು ಪ್ರತಿ ವರ್ಷವೂ ಮಾಡಿದ್ದಾರೆ, ಅಂದರೆ ನಮ್ಮ ಹಸ್ಬೆಂಡ್ ಮನೆ ಕಡೆಯವರು. ಸೊ ಇದು ನನಗೆ ಮೊದಲನೇ ವರ್ಷ ಇದೆಲ್ಲ ಆಗಿರೋದ್ರಿಂದ ನಾನೇ ಫೋನ್ ಆನ್ ಮಾಡಿಕೊಂಡು ಆಫ್ ಮಾಡಿಕೊಂಡು ಈ ಕಡೆ ಡ್ರೇಪ್ ಮಾಡಿಕೊಂಡು ನನಗೆ ಒಂಥರ ಕಷ್ಟ ಅನ್ನಿಸ್ತಾ ಇತ್ತು. ಮತ್ತು ಕೆಲಸಗಳು ಬೇಗ ಆಗ್ತಾ ಇರಲಿಲ್ಲ. ಆ್ಯಂಡ್ ಆಲ್ಸೋ ಬೇರೆಯವ್ರ ವೀಡಿಯೋ ಮಾಡೋದು ನನಗೆ ಅದು ಕಂಫರ್ಟಬಲ್ ಅಂತ ಅನ್ನೋದಕ್ಕಿಂತ ನನಗೆ ಏನೋ ಸರಿ ಬರ್ತಾ ಇದೆಯೋ ಸರಿ ಬರ್ತಾ ಇಲ್ವೋ ನನಗೆ ಅದು ಗೊತ್ತಾಗ್ತಾ ಇರಲಿಲ್ಲ. ಆ ರೀಸನ್ನಿಂದ ನಾನು ಜಾಸ್ತಿ ಕ್ಲಿಪ್ಸ್ನ ತೊಗೊಳೋದಕ್ಕಾಗಿಲ್ಲ. ಏನು ಕ್ಲಿಪ್ಸ್ ತೊಗೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಎಲ್ಲರೂ ಎಷ್ಟೊಂದು ಜನ ರೀಲ್ಸಲ್ಲಿ ಕಮೆಂಟ್ ಮಾಡಿದ್ರಿ ಗ್ರೀನ್ ಸ್ಯಾರಿ ಅಂತ. ಆ್ಯಂಡ್ ಆಲ್ಸೋ ನಾನು ಗ್ರೀನ್ ಸ್ಯಾರಿ ತೊಗೊಂಡಿಲ್ಲ, ಇದೊಂಥರ ಲೈಕ್ ಈರುಳ್ಳಿ ಶೇಡ್ ಬರುತ್ತೆ. ನನಗೆ ತೋಚ್ದಂಗೆ ನಾನು ಮಾಡಿದ್ದೀನಿ. ಅದರಲ್ಲಿ ಎಷ್ಟು ತಪ್ಪು ಮಾಡಿದ್ದೀನಿ, ಎಷ್ಟು ಸರಿ ಮಾಡಿದ್ದೀನಿ ಸತ್ಯವಾಗ್ಲೂ ನನಗದು ಗೊತ್ತಿಲ್ಲ. ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತ ಅಂದ್ಕೊಂಡು ಮಾಡಿದ್ದೀನಿ. ನನಗೆ ಈ ವಿಡಿಯೋ ಎಡಿಟ್ ಮಾಡುವಾಗ ಲಿಟ್ರಲಿ ತುಂಬ ಬೇಜಾರಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ನಾನು ಕರೆಕ್ಟಾಗಿ ವ್ಲಾಗನ್ನ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಬಟ್ ನಾನು ಏನು ಮಾಡಬೇಕು ಅನ್ನೋದು ನನಗೆ ತೋಚ್ತಾ ಇಲ್ಲ. ನೋಡೋಣ, ಏನಾದರೂ ಮಾಡ್ತೀನಿ. ಹಂಗೆ ಅಂತೂ ಸುಮ್ಮನೆ ಕೂರೋದಕ್ಕಂತೂ ಹೋಗೋದಿಲ್ಲ. ಆ್ಯಂಡ್ ಆಲ್ಸೋ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಅಷ್ಟರಲ್ಲಿ ನಮ್ಮ ಮನೇಲಿ ಎಲ್ಲ ಕೆಲಸನೂ ಮಾಡಿ ಪೂಜೆ ಕಲಶ ಸ್ಥಾಪನೆ ಎಲ್ಲ ಮಾಡಿ ಪೂಜೆ ಎಲ್ಲನೂ ಮಾಡಿಬಿಟ್ಟಿದ್ವಿ. ಅದಾದಮೇಲೆ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದು ನಾವು. ಆ ಎಲ್ಲ ಕ್ಲಿಪ್ಸು ತೊಗೋಬೇಕು ಅಂತ ಆಸೆ ಇತ್ತು, ಬಟ್ ನನ್ನಿಂದ ಅದು ಯಾವುದೂ ಹಾಗೆ ಇಲ್ಲ. ಆ ಡಿಸಪಾಯಿಂಟ್ಮೆಂಟ್ ನನಗಿದೆ. ಹಬ್ಬ ಆಗಿ ನಾಲ್ಕೈದು ದಿನ ಆದಮೇಲೆ ಈ ವಿಡಿಯೋನ ಹಾಕ್ತಾ ಇರೋ ರೀಸನ್ ನನ್ನ ಮನಸ್ಥಿತಿನೂ ಕೂಡ ಆರಾಮಿಲ್ಲ. ಆ್ಯಂಡ್ ಆಲ್ಸೋ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಏನೂ ಇಲ್ಲ ಅಂದರೆ ತಿಳ್ಕೊಳ್ಳೋ ಅಂಥದ್ದು, ಬಟ್ ಸ್ಟಿಲ್ ನನ್ನ ಮೆಮೊರೀಸಲ್ಲಿ ಇದು ಇರಬೇಕಲ್ವ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಜೆ ಎಲ್ಲರೂ ಪೂಜೆ ಎಲ್ಲನೂ ಮುಗಿಸಿ ಅರ್ಶಿನ ಕುಂಕುಮಕ್ಕೆಲ್ಲನೂ ಕೊಟ್ಟು ನಾವು ಮೂರು ದಿನದವರೆಗೂ ಇಟ್ಟಿದ್ವಿ ದೇವ್ರನ್ನ. ನಾವು ಸಂಡೇ ನಾವು ಕಲಶ ಕದಲಿಸಿದ್ದು. ಆ ಕ್ಲಿಪ್ಸು ಏನಂದರೆ ಏನೂ ನಾನು ತೊಗೊಳೋದಕ್ಕಾಗಿಲ್ಲ, ನನ್ಗೆ ಬೇಜಾರು ಇನ್ನೂ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಎಲ್ಲನೂ ಕಲಿಸುತ್ತೆ ಅಂತಾರಲ್ಲ ಹಾಗೆ ಮನಸ್ಸು ಹಾಳಾಗಿದೆ. ಅದು ಸರಿ ಹೋದ್ಮೇಲೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಕ್ಷಮೆ ಇರಲಿ ನನ್ನ ವೀಡಿಯೋಸ್ ಲೇಟ್ ಆಗ್ತಾ ಇರೋದಕ್ಕೆ, ಏನೂ ಆಗ್ದೇ ಇರೋದಕ್ಕೆ ಏನೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಬಟ್ ನಾನು ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬ ಪ್ರಯತ್ನ ಪಡ್ತೀನಿ. ಬಟ್ ಡೈಲಿ ವ್ಲಾಗ್ಸ್ ಅಂತೂ ಬರ್ತಾ ಇರುತ್ತೆ.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮತ್ತೆ ಸಿಗ್ತೇನೆ. Thank you.